ಏನ ಹೇಳ್ಬೇಕು ಹೇಳಿ ನಾನಂತೂ ಹೋಗಿಲ್ಲ ನನಗೆ ಏನು ಗೊತ್ತು ಕಾನ್ಸೆಪ್ಟ್ ಡಿಸೈನ್ ಮಾಡಿದ್ದಾರೆ ಏನು ಹೇಳ್ರೀ ಪ್ರಶಾಂತ್ ಅಂದ್ರೆ ಈಗ ಹೆವೆನ್ ಅಲ್ಲಿ ನಿಮಗೆ ಎಲ್ಲಾ ಫೆಸಿಲಿಟಿಗಳನ್ನ ಕೊಡ್ತಾರೆ ಹೆಲ್ ಅಲ್ಲಿ ಅಂದ್ರೆ ತುಂಬಾ ಅಂದ್ರೆ ಆ ತರ ಫೆಸಿಲಿಟಿಗಳು ಏನು ಇರಲ್ಲ ತುಂಬಾ ಬೇಸಿಕ್ ಒಂದು ಒಂಥರ ಜೈಲ್ ಜೈಲ್ಂತ ಒಂದು ತುಂಬಾ ಕಡೆ ಕಡೆ ಆಗಿರುತ್ತೆ ಕೇವಲಿಂದ ಎಲ್ಲ ಫೆಸಿಲಿಟಿಗಳು ಎಲ್ಲ ಗವರ್ಮೆಂಟ್ ಆಗಂತ ಬೆಳಗ್ಗೆ ಇದ್ರೆ ಅವರು ಚಂಬಿಟ್ಕೊಂಡು ಕೆರೆ ಹೋಗೋದಲ್ಲ ಇದೆ ಬೇಸಿಕ್ ಪ್ರಶಾಂತ್ ಸರ್ ಪ್ರಶಾಂತ್ ಸರ್ ಅಲ್ಲಿ ಅಲ್ಲಿ